ಅದರಂತೆ ಮುಂದೆ ಮತ್ತೆ ಅದ್ಭುತವಾದಂಥ ಚರಿತ್ರವುಳ್ಳಂಥ ನಮ್ಮ ವಾದಿರಾಜ ಗುರುಸಾರ್ವಭೌಮರು ಅವರ ಬೃಂದಾವನವನ್ನು ನಾವು ನೋಡ್ತಾ ಇದ್ದೇವೆ. ಅವರ ಬೃಂದಾವನ ಅಂತೂ ನಮ್ಮ ಇಡೀ ಮಾಧ್ವ ಪರಂಪರೆಯ ಬೃಂದಾವನಗಳ ಒಂದು ಪರಂಪರೆಯಲ್ಲೇನೆ ಅತ್ಯಂತ ವೈಭವಪೂರ್ಣವಾಗಿರ್ತಕ್ಕಂಥ ಬೃಂದಾವನ, ಪಂಚ ಬೃಂದಾವನಗಳಿರ್ತಕ್ಕಂಥ ಅದ್ಭುತವಾದಂತಹ ಬೃಂದಾವನ. ಇದರಲ್ಲಿ ತಮ್ಮ ಸ್ವರೂಪವನ್ನು ತಿಳಿಸ್ಕೊಡ್ಲಿಕ್ಕಾಗಿ ವಾದಿರಾಜ ಶ್ರೀಪಾದಂಗಳವರೇ ಎಡಮುಖ ಬ್ರಾಹ್ಮಣನಲ್ಲಿ ಬಂದು ಸ್ವಪ್ನ ವೃಂದಾವನಾಖ್ಯಾನವನ್ನೇ ಉಪದೇಶ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಕೇಳ್ತೇವೆ. ಹಾಗಾಗಿ ಬೃಂದಾವನದ ವೈಶಿಷ್ಟ್ಯ ಏನು ಅಂತಕ್ಕಂಥ ವಿಶಿಷ್ಟವಾದ ವಿಚಾರಗಳು ನಮ್ಗೆ ಸ್ವಪ್ನ ವೃಂದಾವನದಲ್ಲಿ ನಾವು ಆ ಗ್ರಂಥದಲ್ಲೂ ಕೂಡ ನಾವು ಕಾಣ್ತೇವೆ. ಅದರಲ್ಲದೆ ಇದು ವಾದಿರಾಜರು ತಾವು ಇದ್ದಾಗ್ಲೇ ಕೆತ್ತಿಸಿದಂತಹ ವೃಂದಾವನ. ಇದರಲ್ಲಿ ನಾವು ಎದುರುಗಡೆಯಿಂದ ವಾದಿರಾಜ ಶ್ರೀಪಾದಂಗಳವರನ್ನ, ಪಕ್ಕದಲ್ಲಿ ಹನುಮ ಭೀಮ ಮಧ್ವ ರೂಪಗಳನ್ನ ನಾವು ಮಧ್ಯಭಾಗದಲ್ಲಿ ನೋಡಿದ್ರೆ ಮೇಲ್ಗಡೆ ಹಯಗ್ರೀವ ದೇವರನ್ನ ಮತ್ತೆ ರಾಮಕೃಷ್ಣ ವೇದವ್ಯಾಸ ದೇವರನ್ನ ಮೇಲ್ಭಾಗದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಅದರಂತೆ ಈ ಬೃಂದಾವನದ ಮೇಲ್ಗಡೆ ಕೂಡ ಅನೇಕ ದಳಗಳನ್ನ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಎಡಗಡೆ ಮೂರು, ಬಲಗಡೆ ಮೂರು, ಮೂರು ಮೂರು ದಳಗಳನ್ನ ನಾವು ನೋಡ್ತಾ ಇದ್ದೇವೆ. ಆ ಒಂದೊಂದು ಅಂದ್ರೆ ಆರು ಭಾಗ ಆಯ್ತು ಇಲ್ಲಿ ಒಟ್ಟು ಎದುರುಗಡೆ 6 4 24, ಒಟ್ಟು 24 ಕೇಶವಾದಿ ಚತುರ್ವಿಂಶತಿ ರೂಪಗಳನ್ನ ಪ್ರತಿನಿಧಿಸುವ ಹಾಗೆ ಇರ್ತಕ್ಕಂಥ ಪುಷ್ಪಗಳನ್ನ ವಾದಿರಾಜ ಶ್ರೀಪಾದಂಗಳ ವೃಂದಾವನದಲ್ಲೂ ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗೆ ಸುತ್ತಲೂ ಇರ್ತಕ್ಕಂಥ ಪಂಚವೃಂದಾವನದಲ್ಲಿ 10 ದಶಾವತಾರವನ್ನು ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಅಲ್ಲದೆ ಅವರು ತಮ್ಮ ವೃಂದಾವನ ಸ್ತೋತ್ರದಲ್ಲಿ ಹೇಳ್ತಾರೆ, ಪಂಚವೃಂದಾವನೆ ಪುಣ್ಯ ಪಂಚರೂಪಾತ್ಮಕೋ ಹರಿಹಿ ಪಂಚೀಕೃತ್ಯ ಸ್ವರೂಪಾಣಿ ನಿತ್ಯಂ ಸನ್ನಿಹಿತ ಸ್ವಯಂ ಅಂತ. ಅಲ್ಲಿ ಪಂಚರೂಪಿ ಭಗವಂತ ಅಂದ್ರೆ ವಾಸುದೇವ ಸಂಕರ್ಷಣ ಅನಿರುದ್ಧ ಪ್ರದ್ಯುಮ್ನ ನಾರಾಯಣ ರೂಪಿ ಭಗವಂತ ಆ ಐದು ಬೃಂದಾವನಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನೆ ಅಂತಕ್ಕಂಥದ್ದನ್ನ ಆ ಸ್ವಪ್ನ ವೃಂದಾವನಾಖ್ಯಾನದಲ್ಲಿ ಹೇಳ್ತಾರೆ. ಹಾಗಾಗಿ ಆ ವೃಂದಾವನದಲ್ಲಿ ವಿಶೇಷವಾದ ಭಗವಂತನ ಕಲ್ಪನೆಯನ್ನ ಕೊಟ್ಟು ಆ ವೃಂದಾವನದಲ್ಲಿ ವೃಂದಾವನ ಅಂತಕ್ಕಂಥದ್ದು ಭಗವಂತನ ಸಾಕ್ಷಾತ್ ಮಂದಿರ. ಇದು ಕೇವಲ ನಾವು ಒಬ್ಬ ಯತಿಗಳನ್ನ ನಾವು ಅಲ್ಲಿ ಕೂಡಿಸಿ ಅವರನ್ನ ಚಿಂತನೆ ಮಾಡುವಂತಹ ಜಾಗ ಅಷ್ಟೇ ಅಲ್ಲ, ಇದರಲ್ಲಿ ಸಾಕ್ಷಾತ್ ಭಗವಂತ ತಾನು ತನ್ನದೇ ಆದಂತಹ ಅನೇಕ ರೂಪಗಳಿಂದ ಅನೇಕ ವಿಧವಾಗಿರ್ತಕ್ಕಂಥ ಅನುಗ್ರಹಕಾರಕನಾಗಿ ಅನೇಕ ವಿಧವಾಗಿ ಭಕ್ತರಿಗೆ ಅನುಗ್ರಹ ಮಾಡ್ಲಿಕ್ಕೋಸ್ಕರ ಅಲ್ಲಿ ನಿಂತಿದ್ದಾನೆ ಅಂತಕ್ಕಂಥ ಚಿಂತನೆಯನ್ನ ನಾವು ಈ ಬೃಂದಾವನಗಳಲ್ಲಿ ಮಾಡ್ತಾ ಹೋಗ್ಬೇಕು.